ಅಲ್ಲಲ್ಲ, ಏನು ಬೇಡ ಅಂತೆ, ಏನು ಹೇಳೋದು ಬೇಡ. ಅದನ್ನ ಬೇರೆ ಒಂದು ಇದಕ್ಕೆ ಆಫೀಸಿಗೆ ಅದನ್ನ ಲೆಟರ್ ಹಾಕಿ ಇವ್ರನ್ನ ಒಂದ್ ಕಡೆ ಮುಟ್ಸ. ಯುಗಮ್ಮ, ಇಲ್ಲಿ ಇರ್ಬಾರ್ದು, ಮನೆಗೆ ಹೋಗ್ಬೇಕು ನೀವು. ಇಲ್ಲಿ ನೀವು ನಿಮ್ಮ ಮಗನ ಮನೆಗೆ ಅಥವಾ ಮಗಳು ಮನೆಗೆ ಹೋಗ್ಬೇಕು.
ಆ
ಇಲ್ಲಿ ಹಾಕಿದ್ದೀರಾ?
ಎಲ್ಲ ನನ್ನ ಮನೆ ಮಗ.
ಇದಾರಲ್ಲ ಗೋಪಾಲ್ ನೋಡಿದಲ್ಲ, ಅಶೋಕ ಇದ್ದಾನೆ ಇಲ್ಲಿ, ಸೊಸೆ ಇದ್ದಾರೆ.
ಮಗ ಎಲ್ಲ ಅನ್ನ.
ಅನ್ನ ಹಾಕಲ್ವಾ?
ಎರಡು ಮಕ್ಕಳಂತೂ ಹೋದವು.
ಇಬ್ರು ಸತ್ತೋದ್ರು, ಹೌದು.
ಮತ್ತ ಮಗ ಎಲ್ಲ ತಾನ?
ನಿಮಗೆ ಹುಷಾರಿಲ್ಲ ಅಂದ್ರೆ ಯಾರು ಬರ್ತಾರೆ ಇಲ್ಲಿ? ಇಲ್ಲಿ ಮಲ್ಕೊಂಡು ಹುಷಾರಿಲ್ಲ ಅಂದ್ರೆ ಯಾರು ಬರ್ತಾರೆ ನಿಮಗೆ?
ಯಾರ ಪರಮಾತ್ಮ ಅದಾನ.
ಅದಕ್ಕೆ ನಾವೇ ಒಂದ್ ಕಡೆ ನಿಮ್ಗೆ ಒಳ್ಳೆ ಆರಾಮ್ ಇರಂಗೆ ಹೊಟ್ಟೆ ತುಂಬ ಊಟ, ಸಾನ, ಬಟ್ಟೆಗೆ ಬರ್ತಾರೆ, ಒಂದ್ ಕಡೆ ಬಿಟ್ಟು ಬರ್ತೀವಿ, ಹೋಗೋಣ.
ಎಲ್ಲಿ ಹೋಗೋಣಪ್ಪ?
ನಿಮ್ಮಂಗೆ ತುಂಬಾ ಜನ ಇರ್ತಾರಲ್ಲ ಆಶ್ರಮದಲ್ಲಿ.
ಬೇಡ, ಇದು ಇಲ್ಲೇ ಇರ್ತೀನಿ ಅಂತ.
ಹೆಸ್ರೇನ್ ನಿಮ್ದು? ನಿಮ್ಮ ಹೆಸ್ರೆಂತ ಹೆಸರು?
ನನ್ನ ಹೆಸರು ಸೀತಮ್ಮ.
ಹಾ, ಸೀತಮ್ಮ.
ಸೀತಮ್ಮ.
ಯಾವ ಊರು?
ಸೀತಮ್ಮ.
ಹ್ಮ್.
ಹದಿನಾಲ್ಕು ವರ್ಷ ವನವಾಸ ಸೋಸ್ಬೇಕು.
ಯಾವ ಊರು ನಿಮ್ಮದು?
ಯಾವೂರು ಯಾವೂರು?
ಹಾವೇರಿ.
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 ಹಾ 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 ಹಾ. ನಿಮ್ಮ ಮಗ ಅಶೋಕ ಕರ್ಕೊಂಡು ಹೋಗಲ್ವಾ ಮನೆಗೆ? ಅಶೋಕ, ಅಶೋಕ. ಈ ಇಲ್ಲಿ ಪಕ್ಕದಲ್ಲಿರುವಂಥ ಅಜ್ಜಿ ಒಂದು ಎರಡು ವರ್ಷದಿಂದ ಇಲ್ಲೇ ಇದೆ. ಅದಕ್ಕೆ ಯಾರಿದ್ದಾರೆ ಏನು ಅಂತ ನಮ್ಗೆ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಈ ಅಜ್ಜಿ ತುಂಬ ವಯಸ್ಸಾಗಿದೆ, ನಡೆಯೋಕ್ಕೂ ಆಗ್ತಿಲ್ಲ. ಮುಂದೆ ಆ ಅಜ್ಜಿಗೆ ಯಾವುದೇ ರೀತಿ ಒಂದು ತೊಂದರೆ ಆಗ್ಬಾರ್ದು ಅಂತ ನಾವು ಯೋಚನೆ ಮಾಡಿದಾಗ ಇಂಥ ಅನಾಥರಿಗೆ, ತುಂಬ ಅನಾಥರುಗಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟಂಥ ಶಶಿಯವರು ನೆನಪಾದರು. ಶಶಿಧ್ವನಿ ಅವರಿಗೆ ನಾವು ಫೋನ್ ಮಾಡಿದಾಗ ಅವರು ಬಂದು ಈ ಅಜ್ಜಿಯ ಎಲ್ಲ ಒಂದು ವಿವರವನ್ನು ಕೇಳಿದರು. ಈ ಅಜ್ಜಿಗೆ ನಾವು ಈ ಮುಖಾಂತರ ಹೇಳೋದಂದರೆ, ಒಂದು ಒಂದು ಆಶ್ರಮದಲ್ಲಿ ಈ ಅಜ್ಜಿಗೊಂದು ಸೇರಿಸಿ ಈ ಅಜ್ಜಿಗೊಂದು ಬದುಕನ್ನು ಕೊಡಬೇಕಂತ ನಾವು ಶಶಿ ಕುಮಾರ್ ಗಾಂಧಿನಗರ ಶಶಿಧ್ವನಿ ಇವರಲ್ಲಿ ನಾವು ಕೇಳ್ಕೊತಾ ಇದ್ದೇವೆ. ಸಂಘದ ಪ್ರಧಾನ ಕಾರ್ಯದರ್ಶಿ ಅಣ್ಣಪ್ಪ ಶೆಟ್ಟಿ.
ಯಾವ ಸಂಘಟನೆ ನಿಮ್ಮದು?
ನಾನು ಶ್ರೀ ರಾಮನಗರ ಯುವಜನ ಸಂಘದ ಪ್ರಧಾನ ಕಾರ್ಯದರ್ಶಿ ಅಣ್ಣಪ್ಪ ಶೆಟ್ಟಿ.
ಏನು ಇಲ್ಲಿ ಗಣಪತಿ ಇಡ್ತಾರೆ, ಒಂದು ರಂಗಮಂದಿರ ಇದೆ.
ರಂಗಮಂದಿರ.
ಹಾಂ ಸರ್, ಹಾಂ.
ಆ ರಂಗಮಂದಿರದ ಹತ್ರ ಒಬ್ಬರು ಅಜ್ಜಿ ಇದ್ದಾರೆ, ಏಜ್ಡ್.
ಹಾಂ ಸರ್.
ಅವರು ಅನಾಥವಾಗಿ ಇಲ್ಲಿ ಇಲ್ಲೇ ಇದ್ದಾರೆ.
ಹಾ ಸರ್. ಹಾ.
ನನಗೆ ರಾಮನಗರ ಗಣಪತಿ ಯುವಜನ ಸಂಘದ ಕಾರ್ಯದರ್ಶಿ ಅಣ್ಣಪ್ಪ ಶೆಟ್ಟಿ ಮತ್ತು ಅವ್ರ ಸ್ನೇಹಿತರೆಲ್ಲ ಕರೆದು ಕರೆದ್ರು.
ಹ್ಮ್.
ಸ್ವಲ್ಪ ತಾವು ಬಿಡುವಾದರೆ ಒಂಚೂರು ಸಖಿ ಸಖಿನಲ್ಲಿ ಏನಾಗಿದ್ದೀರಿ ತಾವು?
ಹ್ಮ್. ಸರ್, ಅಡ್ಮಿನ್ ಆಗಿದ್ದೀನಿ ಸರ್. ನಾನು ಶಿವಮೊಗ್ಗ ಬಂದಿದ್ದೀನಿ ಇವಾಗ ಅಲ್ಲಿಂದ.
ಹೌದಾ?
ಹಾ ಸರ್, ನಾನು ನಮ್ಮ ಸ್ಟಾಫ್ ಹತ್ರ ಹೇಳ್ತೀನಿ ಸರ್, ಒಂಚೂರು ನೋಡ್ಕೊ ಬನ್ನಿ ಅಂತ. ನಂಬರ್ ಇದ್ರೆ ಕಳಿಸಿ ಸರ್, ಅಲ್ಲಿದೆ ಯಾರ್ದಾರು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನಮ್ಮವರಿಗೆ.
ನಾನಿದ್ದೀನಮ್ಮ, ನಾನಿದ್ದೀನಿ, ಇಲ್ಲೇ ಸ್ಪಾಟಲ್ಲಿದ್ದೀನಿ.
ಹೌದಾ, ಸರಿ ಸರ್, ನಮ್ಮ ಸ್ಟಾಫ್ ಹತ್ರ ಹೇಳ್ತೇನೆ ಒಂಚೂರು ಕಾಂಟ್ಯಾಕ್ಟ್ ಮಾಡಿ ಅಂತ ಹಾಗಾದ್ರೆ.
ಓಕೆ ಓಕೆ ಅಮ್ಮ, ಒಂಚೂರು ಬರ್ಲಿಕ್ಕೆ ಹೇಳ್ರಿ. ಈ ಸ್ಪಾಟಿಗೆ ಬಂದರೆ ಅವ್ರಿಗೆ ಗೊತ್ತಾಗತ್ತೆ, ತುಂಬ ದಿನದಿಂದ ಇಲ್ಲಿದ್ದಾರೆ ಅಂತ ವಿಷಯ.
ಹಾ ಸರಿ ಸರ್, ಹೇಳ್ತೀನಿ ಸರ್ ಅವರಿಗೆ.
Okay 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 madam, okay
Okay.
Sir ಹೇಳಿ, ಏನಾಗಿದೆ?
madam. Sagara, Shivamogga ಜಿಲ್ಲೆ ಸಾಗರದಿಂದ
ಏನು ಸಮಸ್ಯೆ ಆಗಿದೆ ಸರ್?
ಮೇಡಮ್. ಇಲ್ಲಿ ಒಬ್ಬರು ಅನಾಥರು ಮಹಿಳೆ ಇದ್ದಾರೆ, lady, senior citizen.
Okay okay
ಇಲ್ಲಿ ಅನಾಥರು ಅಂತ ಇದ್ದಾರೆ. ತುಂಬ ದಿನದಿಂದ ಇಲ್ಲಿ ಒಂದು ರಂಗಮಂದಿರದಲ್ಲಿ ವಾಸ ಇದ್ದಾರೆ.
ಓಕೆ
ಅವರಿಗೆ ಈಗ ಬಂದು ನೋಡಲಿಕ್ಕೆ ಒಂದು ರಕ್ಷಣೆ ಅಂದರೆ ಅವರು ಎಲ್ಲಿ ಹೋಯ್ತಾರೆ ಅನ್ನೋದು ಗೊತ್ತಿಲ್ಲ. ಸಖಿಯವ್ರಿಗೆ ಫೋನ್ ಮಾಡಿದ್ವಿ, ಪೊಲೀಸ್ನವ್ರು ಬರ್ ಪೊಲೀಸ್ನವ್ರು ಬರಬೇಕು.
okay.
ಒನ್ ಒನ್ ಟೂರಿಗೆ ಕನೆಕ್ಟ್ ಮಾಡಿ. ಸಾಗರ
Sagara ಟೌನಾ ಸರ್ ಅದು?
ಸಾಗರ ಟೌನ್ ವ್ಯಾಪ್ತಿ, ರಾಮನಗರ. ಸಾಗರ ಟೌನ ರೂರಲ್?
ಹಾಂ, ಸಾಗರ ಟೌನ್ ಟೌನ್
ಯಾವ ಏರಿಯಾ ಸರ್ ಅದು?
ರಾಮನಗರ,
ರಾಮ ಹತ್ತೊಂಬತ್ತನೇ
ಏರಿಯಾ ಹೆಸರೇ ರಾಮನಗರನಾ?
ರಾಮನಗರ ರಂಗಮಂದಿರ ಗಣ್
ಓಕೆ, ರಂಗಮಂದಿರ.
ಹ್ಞೂ
ಓಕೆ ಸರಿ ಸರ್, ಅಲ್ಲಿ ಸ್ಪಾಟಲ್ಲಿ ಪೊಲೀಸರು ಬೇಕಾ ಸರ್ ನಿಮಗೆ?
ಚಂದ್ರಣ್ಣ
ಬೇಕು ಬೇಕು, ಪೊಲೀಸರು ಬೇಕು
ನಿಮ್ಮ ಹೆಸರು?
ಪೊಲೀಸ
ಮೇಡಮ್. ನಾನು ಶಶಿಧ್ವನಿ ಪತ್ರಿಕೆಯ ಸಂಪಾದಕರು ಶಶಿಕಾಂತ್ ಅಂತ.
ಶಶಿಕಾಂತ.
ಹೌದು ಹೌದು ಹೌದು.
ಓಕೆ, ನಂಬರ್ಗೆ ಇನ್ಕಮಿಂಗ್ ಕಾಲ್ ಇದೆ ಅಲ್ವಾ ಸರ್?
ಓಕೆ ಓಕೆ, ಇದೆ ಇದೆ ಮೇಡಮ್.
ಓಕೆ, ಸ್ಟೇಷನ್ ಯಾವುದು ಟೌನೇ ಬರುತ್ತಲ್ಲ sir? Sagara town.
Sagara Sagara town.
Okay ಸರಿ ಸರಿ, ನಂಬರ್ ಬಂದು ಕಾಲ್ ಮಾಡ್ತಾರೆ, ಅಡ್ರೆಸ್ ಕನ್ಫರ್ಮ್ ಮಾಡಿ ಪೊಲೀಸರನ್ನ.
Okay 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 madam, okay
Okay sir, thanks for calling one one.
okay, thank you. ನಮಸ್ಕಾರ ಬಂಧುಗಳೇ. ಇಲ್ಲಿ ಒಬ್ಬರು ಹೆಸರಂತ ಸೀತಮ್ಮ ಸೀತಮ್ಮ ಅಂಥೇಳಿ ಸೀನಿಯರ್ ಸಿಟಿಸನ್, ಹಿರಿಯ ನಾಗರಿಕರು.
ಸೀತಮ್ಮ
ಅವರು ಕಳೆದ ಎಷ್ಟು ದಿವಸದಿಂದ ಇಲ್ಲಿದ್ದಾರೆ?
ಒಂದು ಎರಡು ವರ್ಷ ಆಯ್ತು. ಎರಡು ವರ್ಷ.
ಒಂದು ಎರಡು ವರ್ಷದಿಂದ ಈ ಜಾಗದಲ್ಲಿ ಅವರಿದ್ದಾರೆ. ರಾಮನಗರದ ಇಲ್ಲಿ ಗಣಪತಿ ಇಡ್ತಕ್ಕಂಥದ್ದು ಒಂದು ಪೆಂಡಾಲು, ಸಮುದಾಯ ಭವನ. ಹಾಗಾಗಿ ಇವರನ್ನು ಎಲ್ಲಿ ಕರ್ಕೊಂಡು ಹೋಗಬೇಕು?
ದನಗಳು ನಾಯಿಗಳು ಎಲ್ಲ
ಹಾಂ, ದನ ತೋ ಇಲ್ಲೆಲ್ಲ ಒಟ್ಟಾರೆ ಗುದ್ದಾಡ್ತಿರ್ತಾರೆ.
ಗುದ್ದಾಡ್ತಾ ಇರ್ತವೆ ದನಗಳು.
ಈ ಸಂದರ್ಭದಲ್ಲಿ ಒಂದು ನಿಮಿಷ ಕೊಡಿ. ಯಾರು? ಓಕೆ ಓಕೆ ಓಕೆ, ಸಖಿ ಸಖಿಯವರು ಬರ್ತಾರಂತ. ಈಗ ಈ ವಿಷಯ ಕೊಡಿ ಕೊಡಿ ಮಾತಾಡಿ. Okay okay ಸಖಿಯವರಿಗೆ ಫೋನ್ ಮಾಡಿದ್ದು, ರಿಟರ್ನ್ ಫೋನ್ ಮಾಡಿದ್ದಾರೆ. ಅಂದರೆ ಅದು ಫಾರ್ಮಾಲಿಟೀಸ್. ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನು ಆ ಇಲಾಖೆ ಇದೆ ಸರ್ಕಾರದ ಒಂದು, ಆ ಸಂಬಂಧಪಟ್ಟಂಗೆ. ಆಮೇಲೆ ಒನ್ ಒನ್ ಟೂಗೂ ಕೂಡ ಫೋನ್ ಮಾಡಿದ್ದೀವಿ. ಅವರು ಕೂಡ ಪೊಲೀಸರು ಕೂಡ ಬರ್ತಾ ಇದ್ದಾರೆ. ಸಾಗರ ಟೌನ್ ವ್ಯಾಪ್ತಿಯ ರಾಮನಗರದ ಒಂದು ಭಾಗದಲ್ಲಿ ನಾವಿದ್ದೀವಿ. ಇದು ಏನಪ್ಪ ಅಂತಂದರೆ ಇವರು ರಾತ್ರಿಯೂ ಕೂಡ ಇಲ್ಲೇ ಉಳಿತಾರೆ ಅನ್ನೋದು ವಿಷಯ. ಇಲ್ಲೇ ಎಲ್ಲ ಯುವಕರು ಹೇಳ್ತಾರೆ.
ಹೌದು
ಒಟ್ಟಾರೆ ಅವರನ್ನು ಒಂದು ಪುನರ್ವಸತಿಗೆ ಸೇರಿಸ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನಿಮ್ಮದೆಲ್ಲ ಇಂಟೆನ್ಷನ್.
ಹೌದೌದು ಹೌದು.
ಹಾಗಾಗಿ ಅದಕ್ಕೊಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಮುಖಾಂತರ ನಾವು ಅವರನ್ನು ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಗೆ ಬಂದಿದ್ದೀವಿ. ಹಾಗಾಗಿ ಈಗ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಸಖಿ ತಂಡ ಹಾಗೂ ಪೊಲೀಸರು ಬರ್ತಾರೆ. ಅವರಿಗೆ ಸುರಕ್ಷಿತವಾಗಿ ಎಲ್ಲಿ ಕರ್ಕೊಂಡು ಹೋಗ್ಬೇಕು ನೋಡಿ. ಇಷ್ಟೆಲ್ಲ ಸಾಮಾನಿದೆ, ಏನೇನೋ ಇದೆ, ಲೋಟ ಅವು ಇವು ಚೊಂಬು ಎಂತೆಂಥದ್ದು ಇದ್ದಾವೆ ಐಟಮ್ಸು. ಒಟ್ಟಾರೆ ಅವರೀಗ ಬೀದಿಗೆ ಬಿದ್ದಿದ್ದಾರೆ. ಹಾಗಾಗಿ ಸಾಕಷ್ಟು ದಿನದಿಂದ ಇಲ್ಲಿ ಇದ್ದಾರೆ ಅಂತ ಅನಿಸುತ್ತೆ. ಅವರು ಯಾವ ರೀತಿ ಬದುಕ್ತಿದ್ದಾರೆ ಅಂತ ಗೊತ್ತಿಲ್ಲ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಇಲ್ಲಿ ಗಮನಿಸಬೇಕು. ಸಾಗರ ಟೌನ್, ರಾಮನಗರ. ನಿಜವಾಗ್ಲೂ ಪಾಪ ಎಲ್ಲ ಇಚ್ಛಾಶಕ್ತಿ ಇದೆ ಹುಡುಗರಿಗೆಲ್ಲ, ಎಲ್ಲ ಯುವಕರು. ಇನ್ನು ಸ್ವಲ್ಪ ದಿವಸದಲ್ಲಿ ಗಣಪತಿ ಇಡ್ತಕ್ಕಂಥ ಕೆಲಸ. ಗಣಪತಿ ಇಡೋ ಸಂದರ್ಭದಲ್ಲಿ ಅವ್ರು ಎಲ್ಲಿ ಹೋಗ್ತಾರೆ? ಹಾಗಾಗಿ ಅವರಿಗೆಲ್ಲರೂ ಒಂದು ಪುನರ್ವಸತಿ ಕೊಡಬೇಕು ಅಂತೇಳಿ ಇವರೆಲ್ಲರ ಆಶಯ. ಓಕೆ
ಹೆಂಗ್ ಬಂದ್ರಿ?
ಯಾರೋ ಬಿಟ್ಟು ಹೋಗಿದ್ದಾರೆ ಮಕ್ಕಳು.
ಇಲ್ಲೇ ಮಗ ಅದಾನ ಅಂತೇಳಿ ನೋಡ್ತಾನ ಅಂತೇಳಿ ಬಂದೆ.
ಹಾ ಹಾ
ಇಲ್ಲ ಮಗ ಹೋಗ್ಬಿಟ್ಟಾನ.
ನಿಮ್ ಬಿಟ್ಟು ಹೋಗ್ಬಿಟ್ರಾ?
ಬಿಟ್ಟು ಹೋಗು.
ಎಷ್ಟು ಯಾ ಎಷ್ಟು ಯಾ ಎಲ್ಲಿ
ಸೊಸೆ ಆದಾರ,
ಸೊಸೆ ಇದ್ದಾರಾ?
ಸೊಸೆಯರು ಅದಾರ.
ಪೊಲೀಸ್ ಅಣ್ಣೆ
ಎಲ್ಲಿದ್ದಾರ ಅವರೆಲ್ಲ?
ಊಟಬೇಕ
ಎಲ್ಲಿದ್ದಾರೆ ಅವರು?
ನಿಮ್ದು ಆಸ್ತಿ ಎಲ್ಲ ಇದೆಯಾ?
ಅಲ್ಲೇ ಅಲ್ಲೇ ಅಲ್ಲೇ
ಯಲಹಂಕ.
ಇಲ್ಲೇ ಎಲ್ಲ ಇದ್ದಾರಂತೆ.
ಆ ಓಣ್ಯಾಗ ಅದಾರ.
ಹೌದಾ? ನಿಮ್ಮ ಹತ್ರ ದುಡ್ಡು ಕೇಳಕ್ಕ
ಆ ಮಾಡಿದ್ಯ ನಿಮ್ಮಪ್ಪ
ಊಟ ಆಗಿದೆಯಾ?
ಇಲ್ಲಿ ಅಕ್ಕಪಕ್ಕದವ್ರು ಕೊಡ್ತಾರೆ.
ನಿಮ್ಮಂಥವ್ರು ತಂದು
ಇಲ್ಲೆಲ್ಲ ಊಟ ಕೊಡ್ತಾರ ನಿಮ್ಗೆ?
ಎಷ್ಟು ಎರಡು ವರ್ಷದಿಂದ ಇದ್ದಾರಾ?
ಹಾಂ,
ಈಗ ಅದೇನಾಯ್ತಂದ್ರೆ
ಇಲ್ಲ ಇಲ್ಲ, ಮ ಸೊಸೆ ಇದ್ದಾರೆ, ಮಗಳಿದ್ದಾರೆ.
ಹೋದೆ
ಮೇಡಮ್ರೆ, ಎರಡು ವರ್ಷದಿಂದ ಇದ್ರು. ಆ, ಸ್ವಲ್ಪ ದಿನ ನಮ್ಮ ಗಣಪತಿ ಫಂಕ್ಷನ್ ಇಡೋವರೆಗೂ ನಾವು ಸ್ವಲ್ಪ ಶಿಫ್ಟ್ ಮಾಡಿದ್ವಿ ಬೇರೆ ಕಡೆ.
ಕೊಡ್ತಾರೆ.
ಅಲ್ಲೊಂದು ಮನೆ, ಹಳೆ ಮನೆ ಇತ್ತು, ಅಲ್ಲಿ ಬಿಟ್ಟು ಬಂದಿದ್ವಿ. ಅಷ್ಟ್ರ ಮೇಲೆ ಅದೇ ಎದ್ದು ಬಂದು ಇಲ್ಲಿ ಹಿಂಗಾಯ್ತು. ಆಮೇಲೆ ಎಲ್ಲರೂ ಮತ್ತೆ ಹಂಗೆ ಬೆಡ್ ಅದು ಕೊಟ್ಟು ಪಾಪ
ಅಂದ್ರೆ ಇಲ್ಲಿ ನೋಡು, ಎರಡು ವರ್ಷದಿಂದ ನೋಡ್ಕೋತಾ ಇದ್ದೀರಾ?
ನೋಡ್ಕೊತಾ ಇದ್ದಾರೆ. ಏರಿಯಾದವ್ರು ನೋಡ್ಕೊತಾರೆ, ಅಕ್ಕಪಕ್ಕದವ್ರು ಎಲ್ಲರೂ ನೋಡ್ಕೊತಾ ಇದ್ದಾರೆ.
ಹಾ ಹಾ
ಮೊನ್ನೆ ನಾನು ಸ್ವಲ್ಪ ವಾಮಿಟ್ ಎಲ್ಲ ಮಾಡಿ ಹುಷಾರ್ದಂಗೆಲ್ಲ ಆಗಿತ್ತು.
ಆಯ್ತು ಆಯ್ತಮ್ಮ, ಆಯ್ತು. ಸೊಸೆ ಯಾರು ಅಂತ ಕಂಡುಹಿಡಿ.
ಈಗ ನಾಳೆ
ಇಲ್ಲೇ ಎಲ್ಲ ಇದ್ದಾರೆ ಅಂತಾರ ಅದ್ರ ಮಗ ಸೊಸೆ
ಯಾರು ಇಲ್ಲ ಇದ್ದು ಸತ್ತೋ ಮಗ ಸತ್ತೋದ ತಕ್ಷಣ
ಮಗ ಸದ
ಇದೇ ಇದ್ರಲ್ಲಿ ಇದ್ರ?
ಇಲ್ಲೇ ಮೊದಲು ಇದ್ರು ಅವರು.
ಹಾ,
ಎರಡು ಜನ ಗಂಡು ಮಕ್ಕಳು ಇಲ್ಲೇ ಇದ್ರು, ಅವ್ರು ಇಬ್ಬರೂ ಸತ್ತೋದ್ರು.
ಅವರು ಕುಟುಂಬದವ್ರು ಯಾರು ಇಲ್ವಾ?
ಅವ್ರ ಕುಟುಂಬ ಯಾ ಎಲ್ಲಿದಾರೆ ಅಂತಲೂ ಗೊತ್ತಿಲ್ಲ ನಮಗೀಗ.
ಇಲ್ಲೆಲ್ಲಿದಾರ ಏನ?
ಅವ್ರ ಆಧಾರ್ ಕಾರ್ಡ್ ಎಲ್ಲ
ಹಾಗಾಗಿ
ಹಾಗಾದ್ರೆ ಇವರಿಗೆ ಯಾರು ಇಲ್ಲ ಅಂದ್ರೆ
ಹಿರಿಯ ನಾಗರಿಕರು.
ಹಾ
ಹಿರಿಯ ನಾಗರಿಕ ಒಂದು ರಕ್ಷಣಾ ಘಟಕ ಇದೆ ಇವರು.
ಬಟ್ಟೆ ತಂದು ಕೊಡ್ತಾರೆ ಅಂತ ಮತ್ತೆ ಗೊತ್ತಾ ಇಲ್ಲಿ ದನಗಳು ಮಲ್ತಾವ ಕುತ್ಕೊಂಡು.
ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಹೊಣೆ? ಇಲ್ಲೇ ಏನಾರು ಸತ್ತೋಗ್ಬಿಟ್ರೆ. ಹಾ,
ಎಷ್ಟು ವರ್ಷ? ಯಾರಿದ್ದಾರೆ ಊರಲ್ಲಿ? ನಿಮ್ಮ ಅಕ್ಕ ತಂಗಿ ಯಾರಾದ್ರೂ ಇದ್ದಾರಾ?
ಮಕ್ಕಳ ನಿಮ್ಮಂತ
ಏನ್ ಹೆಸರು ಮಗಂದು? ಮಗಂದ ಏನ್ ಹೆಸರು?
ಮಗಳ ಅಂತ ಹೆಸರು.
ಹೇಳ್ರಿ ಪ್ರಭು.
ಅವ್ರ ಮಕ್ಕಳಿದ್ದಾರೆ. ಅವ್ರ ಮಕ್ಕಳು ಅಶೋಕ ಅಂತ ಹೇಳ್ಕೊಂಡು ಒಬ್ನು ಇನ್ನೊಬ್ನು ಇದ್ದಾನೆ ಅಲ್ಲಿ ಗೋಪಾಲ್ಗೌಡ ನಗರದಲ್ಲಿ.
ಸಾಗರದ?
ಹೌದು, ಸಾಗರದಲ್ಲೇ ಇರೋದು. ಮತ್ತು ಅವ್ರ ಹೆಣ್ಮಕ್ಳೆಲ್ಲ ಬೇರೆ ಹುಬ್ಳಿ ಹತ್ರ ಎಲ್ಲ ಇದ್ದಾರೆ ಹೆಣ್ಮಕ್ಳು.
ಎಸ್.
ಎಲ್ಲಿ ಸರ? ನಾವು ಸಖಿ ಒನ್ ಸ್ಟಾಪ್ ಸೆಂಟರಿಂದ ಬಂದಿದ್ದೀವಿ, ಸಾಗರದಿಂದ. ಇಲ್ಲಿ ರಾಮನಗರದಲ್ಲಿ ಒಬ್ಬ ಸೀತಮ್ಮನ ಏಜ್ಡ್ ವುಮೆನ್ ಇಲ್ಲಿ ಇದೆ, ಸ್ಟೇ ಇದ್ದಾರೆ ಅಂತ ಹೇಳಿದರು. ಅವಳನ್ನ ರೆಸ್ಕ್ಯೂ ಮಾಡ್ಲಿಕ್ಕೆ ಬಂದಿದ್ವಿ. ಹಾಗೆ ಒನ್ ಒನ್ ಟೂಗೂ ಕಾಲ್ ಮಾಡಿದರು. ನಾವು ಮತ್ತು ಪೊಲೀಸ್ನವರು ಇಲ್ಲಿ ಪ್ರೆಸೆಂಟ್ ಆಗಿಬಿಟ್ಟು ಅದಕ್ಕೆ ಅವ್ರ ಕಡೆ ಸಂಬಂಧಿಕರನ್ನ ಯಾರು ಅಂತ ವಿಚಾರಿಸಿ ಅವ್ರ ಮಗನಿಗೆ ಕಾಲ್ ಮಾಡಿ ಬರ್ಲಿಕ್ಕೆ ಹೇಳಿದ್ದೀವಿ. ಸಖಿ ಈಗ ಅವ್ರು ಬರ್ತಾ ಇದ್ದಾರೆ. ಬಂದ ತಕ್ಷಣ ಅವ್ರ ಅವ್ರ ಹತ್ರ ಕಳಿಸಿ ಅವರಿಗೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನ ವ್ಯವಸ್ಥೆ ಮಾಡ್ತಿದ್ವಿ. ಅಜ್ಜಿ ದುಡ್ಡು ಕೊ ಭಿಕ್ಷೆ ಬೇಡಿ ಬೇಡಿ ದುಡ್ಡು ತೊಗೊಂಬನ್ನಿ, ನಿನಗೆ ಹೊಟ್ಟೆ ಹರಿತೀನಿ ಅಂತ ಮಕ್ಕಳು ಮಗ ಮತ್ತು ಸೊಸೆ ಹೇಳ್ತಾರೆ ಅಂತ ಹೇಳ್ತು. ಆದ್ರೆ ದೊಡ್ಡ ಮಗಳು ದುಡ್ಡು ಎತ್ಕೊಂಡು ಹೋಗ್ತಾಳೆ, ಆದರೆ ನನ್ನ ಮಾತ್ರ ಸಾಕಲಿಲ್ಲ ಅಂತಲೂ ಹೇಳ್ತು. ನಾವೆಲ್ಲ ಹುಬ್ಳಿದು ಅಂತ ಹೇಳಿದರು. ನಾವು ಹುಬ್ಳಿಯವ್ರನ್ನ ಹುಡುಕ್ತಾ ಇದ್ವಿ. ಅಷ್ಟರೊಳಗೆ ಅವ್ರ ಅಡ್ರೆಸ್ಸಲ್ಲಿ ಸಾಗರ ಅಂತ ಇರೋದ್ರಿಂದ ಸಾಗರದಲ್ಲಿದ್ದಾನೆ ಅವ್ರ ಮಗ ಅಶೋಕ ಅನ್ನೋನು. ಪ್ರಕ್ರಿಯೆ ಮಗಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಕರ್ಕೊಂಡೋಗಿ ಅದನ್ನು ಒಳ್ಳೆ ರಕ್ಷಣೆ ಮಾಡಬೇಕು ಅಂತ ಹೇಳಿ ಹ್ಯಾಂಡ್ ಓವರ್ ಮಾಡ್ತೀವಿ. ಕೇಳಲಿಲ್ಲ ಅಂದರೆ ಕಾನೂನು ರೀತಿ ಹಿರಿಯ ನಾಗರಿಕರಿಗೆ ಏನು ಪೋಷಣೆ ಮತ್ತು ಸಂರಕ್ಷಣೆ ಇದಿದೆಯೋ ಅದ್ರ ಕೆಳಗಡೆ ಅವ್ರ ಮೇಲೆ ಕೇಸ್ ಹಾಕಿಸಿ ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಿಸಿ ಅದ್ರ ಮೇ ಜೀವನಾಂಶಕ್ಕೆ ಅದಕ್ಕೆ ಏನಾದರೂ ದಾರಿ ಮಾಡಿಕೊಡ್ಬೇಕು ಅಂತ.
ಒಂದ್ಸತಿ ಕರ್ಕೊಂಡು ಹೋಗಿದ್ವಿ, ಅದ್ ಮತ್ತೆ ಇಲ್ಲೇ ಬಂದಿದೆ.
ಹಾ, ನೀವು ಇಟ್ಕೋಬೇಕು ತಾನೆ ಏನಾದ್ರು?
ಅಲ್ಲ, ಇಟ್ಕೊಂಡಿದ್ದೆ ಈಗ ಕೇಳಿ ಅಣ್ಣ ಅಣ್ಣನಿಗೆ.
ಹಾಸ್ಪಿಟ್ಲಿಗೆಲ್ಲ ಹೋಗಿ ತೋರ್ಸ್ಕೊಂಡು ಏನಾಗಿದೆ ಅಂತ ನೋಡ್ಕೊಂಡು ಒಂದು ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ಅವ್ರಿಗೆ ಮನೇಲಿ ಬಿಟ್ಕೋಬೇಕು ತಾನೆ?
ಅಲ್ಲ, ಅಜ್ಜಿ ಅಜ್ಜಿ ಒಂದೇ ಬರಕ್ ಸಾಧ್ಯ
ಅವ್ರಂದ್ರೆ ನಿಮ್ಮಷ್ಟೊತ್ತಿಗೆ
ಇಲ್ಲ, ನೈನೇ ನೋಡಿಲ್ಲ ಅಣ್ಣ, ಕರ್ಕೊಂಡು ಹೋಗಿದ್ದು.
ಇಲ್ಲ. ಅಲ್ಲ, ಅಜ್ಜಿ ಒಂದೇ ಬರಕ್ ಸಾಧ್ಯ ಇಲ್ಲ ಮನೆಯಿಂದ.
ಏನಾಗಬೇಕ ಈ ಅಜ್ಜಿ?
ಅಜ್ಜಿ ಆಗ್ಬೇಕು.
ಹಾ,
ಯಾರವರು?
ಅಜ್ಜಿ ಆಗ್ಬೇಕು.
ನಿಂಗೆ ನಿನ್ನ ಹೆಸರೇನು?
ನನ್ನ ಹೆಸರು ವಿನಾಯಕ.
ಹ್ಞೂ, ನಿಮ್ಮ ಅಪ್ಪನ ಹೆಸರು?
ಅಶೋಕ.
ಎಲ್ಲಿದ್ದಾರೆ ಅವರು?
ಅದೇ ಕೆಲ್ಸಕ್ಕೆ ಹೋಗಿದ್ದೆ.
ಈಗ ಇದಕ್ಕೆ ಯಾಕೆ ಇಲ್ಲಿ ಒ- ಒಬ್ರಿಗೆ ಬಿಟ್ಟಿದ್ಯಾ?
ಅದೇ ಕರ್ಕೊಂಡು ಹೋಗಿದ್ದೆ, ಅವ್ರು ಮತ್ತು ಬಂದು ಇಲ್ಲೇ ಇದೆ.
ಹಾಂ,
ಅದೇ ಜಗಳ ಮಾಡ್ತಾ ಅಲ್ಲಿ ರೈಲ್ವೆ ಗೇಟ್ ಇದೆಯಾ, ಮತ್ತೆ ಅಲ್ಲೆಲ್ಲ ಹೋಗ್ಲಿಲ್ಲ ಅಂತಂದ್ರೆ ಅದೇ ಹೆದರಿಕೆ.
ಹ್ಞೂ, ಎಲ್ಲದು?
ಇಲ್ಲೇ ಗೋಪಾಲ್ಗೊಂಡ ಸೊರಬ ರಸ್ತೆ.
ಹ್ಞೂ, ಸಾಕ್ತೀರಾ? ಇಟ್ಕೊಂತೀರಾ?
ಮತ್ತೆ ಹೊರ್ಗಾಕಿದ್ರೆ ನಿಮ್ಮನ್ನ ಒಳಗಾಕ್ತಾರೆ.
ಹಾಂ
ಏ, ನಾವು ಹೊರಗೆ ಹಾಕಲ್ಲ ಮೇಡಮ್, ಅದಾಗೆ ಬರುತ್ತೆ.
ಅಜ್ಜಿ, ಏ ಅಜ್ಜಿ, ನಿಮ್ಮ ಮೊಮ್ಮಗ ಬಂದಾನೆ.
ನೀವು ಸ್ವಲ್ಪ ಹುಡುಕ್ಬೇಕು, ಅದು ವಯಸ್ಸಾಗಿ.
ನಿನ್ನ ಹೆಸರೇನಾ ತಮ್ಮ?
ವಿನಾಯಕ.
ವಿನಾಯಕ ಬಂದಾನೆ, ಹೋಗು ಮನೆ ಹೋಗು. ಹಾ, ಪೊಲೀಸ್ನವ್ರು ಇದ್ದಾರೆ ಇಲ್ಲೇ. ಹಾ, ಆಯ್ತಾ ಅ, ತಮ್ಮ, ನಿಮ್ಮ ಅಪ್ಪಾಜಿ ಫೋನ್ ಮಾಡು.
ಯಾವ ನಂಬರ್ ಇಲ್ಲ ಸರ್, ಫೋನ್ ಇಲ್ಲ, ಫೋನ್ ಇಲ್ಲ.
ಹಾ,
ಅದೇ ಇದೇ ಫೋನ್ ಇದ್ದಿದ್ದಾ, ನಮ್ಮ ಓನರ್ ಹೇಳಿದಂತ ಕೆಲಸ ಬಿಟ್ಟು ಬಂದೆ ನಾನು.
ಕರ್ಕೊಂಡು ಹೋಗ್ತೀನಾ?
ಇದೆ ಸರ್, ಆಟೋ ಮಾಡಿ ಕರ್ಕೊಂಡು.
ಹಾ,
ನಾವು ಕರ್ಕೊಂಡು ಹೋಗ್ತೀವಿ ಮತ್ತೆ ವ್ಯಾನಲ್ಲಿ.
ಅಲ್ಲ, ಶಶಿಯಣ್ಣ, ಇವರು ಹೋಗ್ಲಿ, ಇಲ್ಲಿ ಕಾನೂನನ್ನು ಹೇಳ್ತಾರೆ ಅವ್ರು ಬಿಡಿಸಿ.
ಹಾ ಹೇಳ್ತಾರ,
ಕಾನೂನನ್ನು ಹೇಳ್ತಾರೆ.
ಅಲ್ಲ, ಪೊಲೀಸ್ನವರು ಬರ್ತಾರೆ.
ನಾವು ಬರ್ತೀವಿ ಹಿಂದಗಡೆ. ನೀನು ನೀವು ಬರ್ರಿ ಶಶಿಕಾಂತ್.
ಹಾಂ, ನಾವು ಸರ್, ತಾವು ನೀವು ಬರ್ತೀರಿ?
ಅಲ್ಲ, ನೀವು ಆಟದ ಮೇಲೆ ಅವೇನು ಸಾಮಾನೆಲ್ಲ ಇದೆ ತುಂಬ್ಕೊಳ್ಳಿ, ಅಡ್ಡಿಲ್ಲ
ನಾವು ಬರ್ತೀವಿ ನೋಡ್ರಿ.
ಇಲ್ಲ, ನಾಳೆ ಬಂದು ತುಂಬ್ಕೊಂಡು ಹೋಗ್ರಿ.
ಸರ.
ಏನಿಲ್ಲ, ಡಾಕ್ಯುಮೆಂಟ್ಸ್ ಒಂದು ತಗೊಂಡೋಗಿ.
ಅವ್ರದ್ದೇನೋ ಲಗೇಜ್ ಎಲ್ಲ ಇದೆ, ಅದು ತುಂಬ್ಕೊಳ್ಳಿ.
ಅವ್ರದ್ದೇನೋ ಪಾಸ್ಬುಕ್ ಎಲ್ಲ ಇದೆ.
ನಾವು ಹಿಂದೆ ಹಿಂದೆ.
ಕೊಟ್ ಕಳ್ಸೋಣ, ಕೊಟ್ ಕಳ್ಸೋಣ.
ಎರಡು ವರ್ಷ ಆಯಿತು ಇಲ್ಲೇ ನಮ್ಮ ಗಣಪತಿ ಪೆಂಡಲಲ್ಲಿದ್ದು. ನಾವು ಈ ಅಜ್ಜಿನ ಒಂದು ಸುರಕ್ಷಿತ ಜಾಗಕ್ಕೆ ಕಳಿಸ್ಬೇಕು ಅಂತೇಳಿ ನಾವು ಎಲ್ಲರೂ ಸಂಘದ ರಾಮನಗರ ಯೋಜನಾ ಸಂಘದ ಎಲ್ಲ ಯುವಕರೆಲ್ಲ ಸೇರಿ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ಪ್ಲಾನ್ ಮಾಡಿದಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ, ಶಶಿಧ್ವನಿ ಅನ್ನೋ ನ್ಯೂಸ್ ಚಾನಲನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ನಮಗೆ ಒಂದು ಮಾಹಿತಿ ಕೊಟ್ಟರು. ಈ ಸಖಿ ಅನ್ನೋ ಒಂದು ಮಕ್ಕಳ ಮಕ್ಕಳ ಶಿಶು ಮತ್ತು ಮಕ್ಕಳ ಕಲ್ಯಾಣ ಇದ್ರದ್ದು ವಿಚಾರದಲ್ಲಿ ನಾವು ಆ ಎಮ್ಮನ್ನು ಒಂದು ಸುರಕ್ಷಿತ ಜಾಗದಲ್ಲಿ ಕಳಿಸ್ಬೇಕು.
ನೀನು ಹೋಗ್ತೀಯ ಇವನೇ ಸದಾನಂದ, ನೀನು ಹೋಗ್ತೀಯ?
ಆ ಎಮ್ಮನ್ನು ಯಾವುದೇ ರೀತಿಯಲ್ಲಿ ಯಾವುದೇ ರೀತಿ ತೊಂದರೆ ಆಗದ ರೀತಿ ನಾವು ಎಲ್ಲರೂ ನಮ್ಮ ರಾಮನಗರ ಯೋಜನಾ ಸಂಘದರೆಲ್ಲರೂ ಸೇರಿ ಇದು ಕಳಿಸ್ಬೇಕಂತೇಳಿ ನಾವು ಏನು ಇದು ನೋಡ್ಕೊಂಡಾಗ ನಮಗೆ ಸಿಕ್ಕಿದ್ದೆ ಶಶಿ ಧ್ವನಿಯವರು, ಶಶಿ ಅವರು.
ನೀನು ಹೋಗು.
ಅವರು ಇದೆಲ್ಲಕ್ಕೂ ಒಂದು ಕಾರಣ ಇದು ಕೊಟ್ಟು ನಮಗೆ ಒಂದು ರಾಮನಗರ ಯೋಜನಾ ನಮ್ಮ ಸಂಘಕ್ಕೂ ಅವರು ಒಂದು ಶಕ್ತಿಯಾಗಿ ನಮಗೆ ಒಂದು ಆಸಕ್ತಿ ಧೈರ್ಯವನ್ನು ತುಂಬಿ ಈ ಒಂದು ಸಲಹೆ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ನಮ್ಮ ಶಶಿಯವರು. ಅವ್ರಿಗೆ ನಿಜವಾದಲೂ ರಾಮನಗರ ಯೋಜನಾ ಸಂಘದಿಂದ ಅವರಿಗೆ ನಾವು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀವಿ.
ಗಾಡಿ ಲಾಕ್
ಸ್ವಲ್ಪ ಹಿಂದೆ ಹಿಂದೆ.
ಹಾ ಸರ್,
ಹಾ ಅಜ್ಜ,
ಬೀಟ್ ಬೀಟ್ ಮಾಡಿ.
ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ರಿ.
ಏ ಅಜ್ಜಿ ಯಾಕೆ ನಿಲ್ಲಿಸ್ತಿರ್ದ?
ಏ ಅಜ್ಜಿ ಬೀಟಲ್ಲಿ ಬಿಡ. ಇಲ್ಲ, ಹಾ ಅಜ್ಜಿ ಅವ್ರು.
ನಿಮ್ಮ ಸಹಕಾರನ ನಮಗೆ ತುಂಬಾ.
ನೀವೊಂದು ಬೈಕಲ್ಲಿ ಬರ್ರಿ, ಅಜ್ಜಿ ಬಿಡೋಣ.
ಹೋಗಿ ಬೈಕಲ್ಲ ಬರ್ತೀವಿ ಈಗ.
ಆಟೋ ಆಟೋದ ಬರ್ತೀವಿ, ಆಟೋದ ಬರ್ತೀವಿ.
ಅಜ್ಜಿ
ಬನ್ನಿ
ಕ್ಯಾಮ್ರಾ
ಡೋರ್ ಲಾಕ್ ಮಾಡ್ಬಿಡೋಣ. ನಿಮ್ದು ಯಾಕೆ ಗಾಡಿ ಕಾರ್ ಇದೆಯಾ? ಹಾ, ಆಫೀಸ್ ಬೇಡ, ಮನೆ ಬಿಡ.
ನೀವು ಕಲೆಕ್ಷನ್ ಮಾಡ್ತಾರ ಬಂದಿವಿ ನಮ್ಮ ಕರ್ಕೊಂಡು.
ಮೇಡಮ್, ಇವರಿಗೆ ಅವ್ರ ಮನೆಗೆ
ಅವ್ರ ಮನೆಗೆ ತಗೊಂಡೋಗಿ ಬಿಟ್ಟು ಬರ್ತೀವಿ ಸರ್. ಓಕೆ ಓಕೆ, ಅಲ್ಲೇ ಇರಿ.
ನೋಡಿ ಚೀಲ ತಗೊಳ್ಳೋದು
ಏ ಚೆನ್ನಾಗಿ ನೋಡ್ಕೊಂಡ್ರಿ, ಪುಣ್ಯ ಬರುತ್ತೆ. ಯಾಕಂದ್ರೆ ನಾವು ವಯಸ್ಸಾದ್ರೆ ಇದು ವಯಸ್ಸಾದವ್ರು ಇವತ್ತು.
ಅಜ್ಜಿ. ಹಾ, ನಿಮಗೂ ವಯಸ್ಸಾಗತ್ತ ತಿಳ್ಕೊಬೇಕು.
ಎತ್ತಣ.
ಹೋಗೋರು ಹೋಗೋರು ಬರ್ತೀವಿ ಬರ್ತೀವಿ.
ಹೋಗೋರು ಬರ್ತೀವಿ ಈಗ
ಓಯ್ ಶಶಿಣ, ಬೀಗ್ ರೂಟ್ ಇದೆ ಅಲ್ಲಿಗೆ ಹೋಗಿ, ಬೀಗ್ ರೂಟ್ ಹೋಗೋದು.
ಬಂದು ಬಿಸಿ ಬರ್ತೀವಿ ಈಗ.
ಹ್ಯಾಪಿ ಜರ್ನಿ. ನೀವು ಪ್ರಿಪೇರ್ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಅಲ್ಲಿ ಬಂದ್ರೆ ಇವ್ರಿಬ್ರಿಗೆ ಕರ್ಕೊಂಡು ಅಜ್ಜಿ ಪಕ್ಕನೆ ಮಲ್ಸೋದು. ಹಾ, ಪ್ರವೀಣ್ ಆಟದ ಹೋಗೋಣ, ನಾಲ್ಕು ಜನ ಹೋಗೋಣ ಸಾಕು.
ಟಾಟಾ ಟಾಟಾ ಮಾಡೋ ಅಜ್ಜಿ.
ಹಾ, ಟಾಟಾ ಅಜ್ಜಿ.
ಹಾ, ಟಾಟಾ ಬಾಯ್.
ಅವಾಗ ಅವಾಗ ಫೋನ್ ಮಾಡ್ತೀವಿ.
ಹಿಂಗೆ
ವಿಡಿಯೋ ಕಾಲ್ ಮಾಡ್ರಿ, ವಿಡಿಯೋ ಕಾಲ್.
ಹಿಂಗೆ ಹಿಂಗೆ ತಗೊಳ್ರಿ.
ನಿಮ್ಮಮ್ಮ ಹುಷಾರಿಲ್ವಾ?
ಒಂದು ಇಂಟರ್ವ್ಯೂ ಮಾಡ್ರಿ ಆ ಸೊಸೆಗೆ.
ಅಮ್ಮ, ಸೊಸೆ ಯಾರು ಇದ್ರಲ್ಲಿ? ನೀವ?
ಒಳ ಹೋಗ್ರಿ, ಒಳ ಹೋಗ್ರಿ, ಒಳ ಹೋಗ್ರಿ, ಒಳ- ಹೊರ ಬಿಡ್ಬೇಡ್ರಿ. ಒಳ ಕುತ್ಕೊಂಡ್ರೆ ಹೋಗಿ ನೀವು. ಕಾನೂನು ಏನೇನು ಹೇಳುತ್ತೆ, ಸಖಿ ಕೇಂದ್ರ ಏನಕ್ಕಿದೆ, ಪೊಲೀಸ್ ಏನಕ್ಕಿದೆ, ಎಲ್ಲ ಸೊಸೆಗೆ ಹೇಳ್ಬೇಕು. ಕಾನೂನು ಹೇಳ್ರಿ ಕ್ಲೀನಾಗಿ. ಕಾನೂನು ಅಂದ್ರೆ ಏನು, ಅಜ್ಜಿ ಅಂದ್ರೆ ಏನು, ಏನ್ ಮಾಡ್ಬೇಕು, ಸಖಿ ಕೇಂದ್ರ ಏನಕ್ಕೆ, ಪೊಲೀಸ್ ಏನಕ್ಕೆ, ಎಲ್ಲ ವಿಡಿಯೋ ಮಾಡಿ ಅವ್ರು ಹೇಳ್ತಾರೆ.
ಒಳಗ ನೀನು ವಿಡಿಯೋಗ್ರಾಫರ್.
ಬಾರಪ್ಪ, ನೀವು ನೀವು ವಿಡಿಯೋ ಮಾಡ್ರಿ.
ನೀವು ಕುತ್ಕೊಳ್ಳಿ ಕುತ್ಕೊಳ್ಳಿ.
ಕಾನೂನು ಅಂದ್ರೆ ಹೇಳ್ರಿ, ಹೇಳ್ರಿ ಸೊಸೆಗೆ ಹೇಳ್ರಿ. ಕಾನೂನು ಏನು ಅಂತ ಹೇಳ್ರಿ. ಅದು ವಿಡಿಯೋ ಮಾಡಪ್ಪ, ಅದು ವಿಡಿಯೋ ಮಾಡ.
ಅವಾಜ್ ಯಾರು ಹಾಕಲ್ಲ ಬಾಯಲ್ಲಿ.
ಏ ನಿಮಗೆ ಯಾರು ಬೈಯಕ್ ಬಂದಿಲ್ಲ, ಬೈಯಕ್ ಯಾರು ಬಂದಿಲ್ಲ. ಹಾ, ಹೌದಾ? ಕಳ್ಸಿ ಕಳ್ಸಿ, ಮಗನಿಗೆ ಕಳ್ಸಿ.
ಯಾರ ಮಗ?
ಮಗ ಬೇಡ ರೀ, ಸೊಸೆ ಏನಕ್ಕೆ ಇರೋದು? ಮೊಮ್ಮಗ ಇರೋದು ಏನಕ್ಕೆ? ಮೊಮ್ಮಗ ಏನು ಸಾಕ್ಬೇಕು ಅಜ್ಜಿಗೆ, ಸೊಸೆ ಸಾಕ್ಬೇಕು.
ಒಂಚೂರು ನಿಲ್ಲಿ.
ಅದ್ ಕಾನೂನು ಹೇಳ್ರಿ ಅವ್ರಿಗೆ.
ಬನ್ನಿ ಅಮ್ಮ, ನಿಧಾನ ಹೇಳ್ತೀವಿ ಬನ್ನಿ ನಾವು.
ಸರ್ ಬನ್ನಿ ಸರ್ ಒಂಚೂರು ಒಳಗೆ.
ಅಲ್ಲ, ನಾ ಕಾನೂನು ಅವ್ರು ಹೇಳಿ, ಲಾಯರ್ ಹೇಳಿ.
ಅಲ್ಲ ಅಲ್ಲ, ನೀವು ಬರ್ರಿ.
ಬೇಷ್. ನೋಡು ಮಗ, ಇವ್ರನ್ನ ದಾರಿ ಮೇಲೆಲ್ಲ ಬಿಡಬಾರ್ದು. ಹಿರಿಯ ನಾಗರಿಕರ ಕಾನೂನಿನಲ್ಲಿ ನೋಡಿಲ್ಲಿ ಇದಾರಪ್ಪ.
ನೋಡಿದ್ರೆ ನೋಡಿಲ್ಲ ನೋಡ್ರಿ, ಇದಕ್ಕೆ ಏನ್ ಮಾಡ್ತೀವಿ? ದುಡ್ಡು ಕೊಡಕ್ ಬರುತ್ತೆ ನೋಡ್ರಿ.
ನಿಂಗೆ ಇಟ್ಕ ಅಂತ.
ಅಲ್ಲ, ಹಣ್ಣು ಹಂಪಲು ಬ್ರೆಡ್ ಗಿಡ್ಡು ತಂದ್ಕೊಡು.
ಇರೇ ಮೊಮ್ಮಗ.
ಹಾ, ನೋಡು.
ಈಗ ಗೊತ್ತಾಯ್ತು ನೋಡು ಮೊಮ್ಮಗ.
ಅದಿಲ್ಲೂ ಸುಮಾರು ಸತಿ ಬೇಡಿದೆ ದುಡ್ಡೆಲ್ಲ ಇಲ್ಲಿ.
ಆಯ್ತು, ಬೇಡ ಬೇಡ ಅಜ್ಜಿ, ಎಲ್ಲೂ ಹೋಗಿ ಬೇಡ್ಲಿಕ್ಕೆ ಹೋಗ್ಬೇಡ. ಮೂರು ಹೊತ್ತು ಇವ್ರು ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಮನೇಲಿರು.
ಈಗ ಅವ್ರು ತಿನ್ನೋದ್ರೆ ನಿಮ್ಗೆ ಹಾಕೋದು.
ಹಾ ನೋಡಿ ಅಣ್ಣ, ಇವ್ರನ್ನ ಅಲ್ಲಿ ಇಲ್ಲಿ ಬಿಡಬೇಡಿ, ಬಿಟ್ಟರೆ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಆಗತ್ತೆ.
ಹ್ಞೂ ಹೇಳಿ ಮೇಡಮ್. ಹೇಳ್ತೀನಿ ಕೇಳಿದ್ರೆ, ನಾವು ಬಿಡೋಕೆ ನಾನು ರೆಡಿ ಇಲ್ಲ.
ಮಗ ನೀವು ನೋಡ್ಕೋಬೇಕು.
ಹೌದು, ಬಿಡೋಕ್ಕಿಲ್ಲ, ನಾವು ಬಿಡೋಕೆ ರೆಡಿ ಇಲ್ಲ. ನಾವು ಎಷ್ಟೋ ಸಲ ಅವ್ರಿಗೆಲ್ಲ ಗೊತ್ತಿದೆ ನಾವು ಎಷ್ಟು ಕಷ್ಟಪಟ್ಟೇವೆ, ಎಷ್ಟು ಮಾಡಿದ್ದೇವೆ, ಎಷ್ಟು ಬಿಟ್ಟಿದ್ದೇವೆ. ಎರಡು ಸಲ ಕರ್ಕೊಂಬರ್ತೇನೆ, ಇನ್ನೇ ಬಂದ್ರೆ ಇಲ್ಲಿ ನಾಲ್ಕು ದಿನ ಇರ್ತೈತಿ. ನಾಲ್ಕು ದಿನ ಇಟ್ಕೊಂಡು ಮತ್ತೆ ಮಾಡ್ತೀವಿ. ಈಗ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗೋದು ಮೇಡಮ್, ನಾವು ಇಲ್ಲಿ ಇರೋದಲ್ಲ. ಈಗ ಮನೆಗಿರೋದು ಹೆಣ್ಮಕ್ಳು ಇದೇ ಮಾಡ್ತೈತೆ. ಅಲ್ಲಿ ರೈಲ್ವೆ ಗೇಟ್ ಹತ್ರ ಓಡೋಕೈತಿ, ಹಿಡ್ಕೊಂಬರೋರು ಯಾರು? ಹೆಚ್ಚು ಕಡಿಮೆ ರೈಲ್ವೆ ಬಿದ್ದು ಸತ್ರೆ ಅದು ಕಾರಣ ಯಾರು?
ಈಗ ಹಾಗಂತ ಎಲ್ಲೆಲ್ಲೋ ಬಿಟ್ರೆ
ಅಲ್ಲ, ನಾವು ಎಲ್ಲೆಲ್ಲಿ ಬಿಟ್ಟಿದ್ದಲ್ಲ ಅದಕ್ಕೆ. ನಾನು ಮೊನ್ನೆ ಅಷ್ಟೇ ಹೋಗಿ ಕರೆದಿದ್ದೀನಿ ಅದಕ್ಕೆ. ಯಾವಾಗ ಮೊನ್ನೆ ಈಗ ಒಂದು ತಿಂಗಳ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಶಿವಮೊಗ್ಗದಿಲ್ಲ
ಏನ್ ಗೊತ್ತುಂಟ? ಅಲ್ಲ ಇರ್ಲಿ, ನೀವು ಏನೇ ನೋಡಿರ್ಬೋದು, ವಯಸ್ಸಾದವರಿಗೆ ಅರಳು ಮರಳು ಅನ್ನೋದು ಇರುತ್ತೆ. ಅವ್ರು ಎಲ್ಲಿ ಹೋಗ್ತೀವಿ ಏನ್ ಮಾಡ್ತೀವಿ ಅನ್ನೋದು ಗೊತ್ತಾಗಲ್ಲ.
ಮೇಡಮ್ ಅವ್ರಿಗೆ. ಅಲ್ಲ, ಒಂದು ಹೇಳ್ತೀನಿ ಕೇಳ್ರಿಲ್ಲ, ನಾವು ಈಗ ನನ್ನ ಮಕ್ಕಳನ್ನ ಹೆಂಗೆ ಸಾಕ್ತಾನೆ ಹಾಗೆ ಸಾಕಕ್ಕೂ ನಾನು ರೆಡಿ ಅದೇನಿ.
ಸರಿಯಪ್ಪ.
ಹ್ಮ್
ಅದೀಗ ವಯಸ್ಸಾಗಿಂದ ಮಕ್ಕಳಿದ್ದಂಗೆ ಅವು ನಮಗೆ. ಈಗ ನಮ್ಗೆ ಅವ್ರು ಸಾಕಿರ್ತಾರೆ ಸಾಕಿರ್ತಾರೆ ಅವ್ರೀಗ ವಯಸ್ಸಾಗಿಂದ ಮಕ್ಕಳಿದ್ದಂಗೆ.
ಅವ್ರು ನಿಮಗೆ ಸಾಕಿರ್ತಾರೆ. ಹ್ಮ್ ನೀವು ಬೀಳುವಾಗ ಅವ್ರ ಕೈ ಹಿಡ್ದಿದ್ರು, ಅವ್ರು ಬೀಳುವಾಗ ನೀವು ಕೈ ಹಿಡ್ಕೊಂಡು ಅವ್ರನ್ನ ಸಾಕಿ.
ಹೌದು ಮೇಡಮ್, ಇಲ್ಲ ಅಂತ ಹೇಳಂಗಿಲ್ಲ. ನಾವು ಎಲ್ಲದಕ್ಕೂ ರೆಡಿ ಅದೇನಿ.
ಸ್ವಲ್ಪ ತಿಳಿಸಿ ಹೇಳಿ, ಅವ್ರಿಗೆ ಗೊತ್ತಾಗಲ್ಲ.
ಕೇಳಲ್ಲ. ಅವ್ರಿಗೇನು ಗೊತ್ತಾ, ಈ ಮುಂಚಿಂದ ಏನು ಮೈಂಡ್ ಇದೆಯಲ್ಲ ಅದೇ ಮೈಂಡ್ ಒಳಗೆ ಅದಾರ ಬಿಟ್ರೆ ಈಗಿನ ಮೈಂಡ್ ಒಳಗೆ ಇಲ್ಲ ಅವರು, ಈಗಿನ ಮೈಂಡ್ ಒಳಗೆ ಇಲ್ಲ ಅವರು. ಈಗ ನೋಡ್ರಿ, ಕೆಲವ್ರಿಗೆ ವಯಸ್ಸಾದ್ರೆ ಏನು ಮಾಡ್ತಾರೆ ಅಂದರೆ, ಈ ಮಕ್ಳು ಒಂಚೂರು ಚೆನ್ನಾಗಿದ್ದಾರೆ ದುಡಿಯೋಕೆ ಅವ್ರ ಅವ್ರ ಜೊತೆಗೆ ಇರೋಣಪ್ಪ, ಏನೋ ಒಂದು ನೀರೋ ಗಂಜಿ ಹಾಕ್ತಾರೆ, ಅವ್ರ ಮನೆಗೆ ಇಟ್ಕೊಂಡು ಆರಾಮಾಗಿ ಇಟ್ಕೊಂಡು ಮಾಡೋಣ ಅಂತ. ಇಲ್ಲಿರೋದು ನಾಲ್ಕು ದಿನ. ಈಗ ನಾವು ಆ ಕಡೆ ಈ ಕಡೆ ಕೆಲ್ಸಕ್ಕೆ ಹೋಗ್ತೀವಿ. ಹೋದ ಸಲನೂ ಹೋದ ಸಲ ವರ್ಷ ಹೋದ ವರ್ಷ ಇಲ್ಲಿ ಇಲ್ಲೆಲ್ಲ ಕರ್ಕೊಂಬಂದಿದ್ದಿಲ್ಲ, ಇಲ್ಲೇ ಆಯ್ತು ಹೋದ ವರ್ಷ. ಅದು ಹೋದ ವರ್ಷ ಇಲ್ಲದಾಗ ಏನಾಯ್ತು, ನಾವು ಗಣಪತಿ ಗಣಪತಿ ಎಲ್ಲ ಬಿಡಕ್ಕೆ ಹೋಗಿದ್ದೀವಿ. ನನಗೆ ಯಾಕೆ ಸುಸ್ತಾದ ನಮ್ಮ ಮಕ್ಕಳಿದ್ದೆ. ರಾತ್ರಿ ಒಂದು ಒಂದೂವರೆ ಎರಡು ಗಂಟೆಗೆ ಐತೆ ಮೇಡಮ್. ಎರಡು ಗಂಟೆಗೆ ಅಲ್ಲಿ ರೈಲ್ವೆ ಗೇಟ್ ಹತ್ರ ಹೋಗಿದ್ದೆ. ನಾವು ಇಲ್ಲಿ ಕೆಲಸ ಮಾಡಿ ಬಂದು ಸುಸ್ತಾಗಿರ್ತೀವಿ.
ಅಂದ್ರೆ
ಪುಣ್ಯಕ್ಕೆ ಇವ ನಮ್ಮ ಮಗ ಹೋಗಿದ್ದ ಗಣಪತಿ ಬರ್ಬೇಕಾದ್ರೆ ಏನಾಯ್ತು, ಅಪ್ಪಾಜಿ ಅಜ್ಜಿ ಎಲ್ಲ ಐತಲ್ಲ, ಎಲ್ಲೈತೆ ಮಗ, ರೈಲ್ವೆ ಹಳೆ ಹತ್ರ ಹೋಗಿ ಅಲ್ಲಿ ಕುಂತ್ಕೊಂಡೈತೆ ಅಂತ. ನಮ್ಗೊಂಥರ ಹೆದರಿಕೆ ಹಾಕಿ ಮತ್ತೆ ಎದ್ದು ಓಡಿದ್ವಿ ನಾವು.
ಅಮ್ಮ ಅಮ್ಮ, ನೀವು ಇನ್ಮೇಲೆ ಹೊರಗಡೆ ಹೋಗ್ಬಾರ್ದು, ಗೊತ್ತಾಯ್ತಾ?
ಹ್ಞೂ
ಮನೆ ಬಿಟ್ಟು ಹೋಗ್ಬೇಡಿ. ಅಲ್ಲಿ ರೈಲೆಲ್ಲ ಬರತ್ತೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಸತ್ತೋಗ್ತೀರಾ, ಅರ್ಥ ಆಯ್ತಾ?
ಹ್ಞೂ ರೀ ಅಯ್ಯ.
ಮಗ ಚೆನ್ನಾಗಿ ನೋಡ್ಕೊಂತಾರೆ.
ಚೆನ್ನಾಗಿ ನೋಡ್ಕೋತಾರೆ, ನೀವು ಮನೇಲಿರಿ.
ಇವ್ರು ಹೇಳ್ದಂಗೆ ಕೇಳ್ತೇನೆ.
ನಾವು ನೋಡಿಯಪ್ಪ, ನಾವು ಆಗಾಗ ಬಂದು ಹೋಗ್ತಾ ಇರ್ತೀವಿ ಇಲ್ಲಿ, ನಿಮ್ಮ ಮನೆಗೆ ವಿಸಿಟ್ ಕೊಡ್ತೀವಿ.
ಆಗಲಿ ಮೇಡಮ್.
ಆ ಆಮೇಲೆ ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ. ಸ್ನಾನ ಅವ್ರಿಗೆ ಏನ್ ಬೇಕು, ನಿಮ್ಮ ಪ್ರೀತಿ ಮತ್ತೆ ಒಂದು ತುತ್ತು ಅನ್ನ.
ಮಾಡಿ ಮಾಡಿ.
ಮೇಡಮ್ ಒಂದು ಹೇಳ್ತೀನಿ ಕೇಳಿ, ಅದಕ್ಕೆ ಬೇಕಾದ ಏನಾದ್ರು ರಾಶಿ ಗಂಟ್ಲೆ ತಿನ್ನಲ್ಲ ಅದು.
ಹಾ, ಏನು ತಿನ್ನಲ್ಲ.
ಅದಕ್ಕೆ ಕೇಳೋದೇನಪ್ಪ, ಟೀ ಒಂದು ಕೇಳ್ತೈತಿ.
ಓಕೆ, ಒಂದು ಫ್ಲಾಸ್ಕ್ ತಂದ್ಕೊಡಿ.
ಅದಕ್ಕೆ ನಾ ಏನು ಮಾಡಿದ್ದೆ ಮೇಡಮ್, ಹೋದ ಸಲದಾಗೆ ಕಾಲ ಹದಿನೈದು ರೆಡಿ ಮಾಡಿ ತಂದಿಟ್ಟು ಏನು ಮಾಡಿದ್ದೆ, ನಮ್ಮ ಮನೇಲಿ ಹೇಳ್ಬಿಟ್ಟಿದ್ದೆ, ಚಹಾ ಮಾಡಿ ಒಂದು ಲೋಟ ಫ್ಲಾಕ್ಸ್ ಅದಕ್ಕಾಗಿ ಕೊಟ್ಬಿಡು, ಬಿಸಿ ಮಾಡಿ ಆಯಿತಾ.
ಓಕೆ,
ಅದು ಎಷ್ಟಾರ ಯಾಕೆ ಕುಡ್ಕರ್ಲ ಆ ಕಡೆ, ಅದ್ರ ಬಗ್ಗೆ ಚಾದ ಬಗ್ಗೆ ಸಕ್ಕರೆ ಬಗ್ಗೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರ. ಏನೋ ಊಟಕ್ಕೆ ಏನೋ ಕೇಳ್ತಾ ಒಂಚೂರು ಹಾಕಿ ಕೊಡ್ರಿ, ಚಹಾ ಒಂದು ಮಾತ್ರ ಇಡ್ರಿ ಅದಕ್ಕೆ ಅಂತ ಹೇಳಿದ್ದೆ ನಾನು. ಮತ್ತೆ ಅದಕ್ಕೆ ಶುಗರ್ ಇದೆ, ಸಿಕ್ಕಾಪಟ್ಟೆ ಶುಗರ್ ಇದೆ, ಶುಗರ್ ಶುಗರ್ ಕಂಟ್ರೋಲ್ ಮಾಡಿದ್ದೆ ನಾನು. ಈಗ ಮತ್ತೆ ಏನು ಮಾಡ್ಕೊಂಡಿದ್ದೆ ನಂಗೆ ಗೊತ್ತಿಲ್ಲ.
ಏ ಗುರುವೇ, ಎಲ್ಲದಕ್ಕೂ ಸರ್ಕಾರಿ ಆಸ್ಪತ್ರೆಯಲ್ಲಿ ವಯಸ್ಸಾದವರಿಗೆ ಮೊದಲೇ ನೋಡ್ತಾರೆ, ಎಲ್ಲ ಸವಲತ್ತು ಸರ್ಕಾರ ಮಾಡಿದೆ.
ಈ ಅದೇ ಸರ್, ಅದೇ ಹೋಗಿದ್ದೀನಿ ಸರ್.
ಸರ್ಕಾರದ ವಕೀಲರು ಕಾನೂನು ಏನಿದೆ, ಸಖಿ ಕೇಂದ್ರ ಏನಿದೆ, ಪೊಲೀಸ್ ಏನಿದೆ ಅಂತ ಅವ್ರ ಕಾನೂನು ಹೇಳ್ತಾರೆ. ನಿನ್ನ ಅಜ್ಜಿನ ಕಾಪಾಡೋ ಜವಾಬ್ದಾರಿ ಮಗನಾಗಿ ನಿಂದು. ಯಾರು ಹೊಟ್ಟೆ ಹುಟ್ಟಿದ್ಯಾ?
ಹೌದು ಸರ್, ಹೌದು ಸರ್, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು
ಯಾರು ಹೊಟ್ಟೆ ಹುಟ್ಟಿರೋದು? ಮಗನ ತಾಯಿ ಹೊಟ್ಟೆ ತಾನೆ. ತಾಯಿ ಅಲ್ಲಿ ಮಲಗಿದ್ರೆ ನಿನ್ನ ಕನಿಕರ ಬರಲ್ವಾ?
ಸರ್. ಮೊನ್ನೆ ಅಷ್ಟೇ ಹೋಗಿ ಕರ್ದೇನೆ
ಆ ಗಾಳಿ ಮಳೆಲ್ಲ.
ಹಾ, ಏನಿದೆ ಕಾನೂನು ಹೇಳ್ತಾರೆ ಕೇಳು.
ಕರೆಯೋದ ಸುಮ್ಮನೆ ಕರೀದಲ್ಲ ಮೇಡಮ್, ಆಟೋ ತಗೊಂಡು ಹೋಗಿ ನಿಲ್ಲಿಸ್ಕೊಂಡು ಆಟೋ ಹತ್ತಂದ್ರೆ ನೀ ಯಾರು ಹೋಗೋ ನಂಗೆ ಗೊತ್ತಿಲ್ಲ.
ಅಜ್ಜಿ
ಹಿಂಗಂದ್ರೆ ಏನ್ ಹೇಳ್ಬೇಕು?
ಅಜ್ಜಿ
ಅಲ್ಲ, ಅಕ್ಕೈತೆ ಹೌದು.
ಒಂದ್ಸಲ ಇವತ್ತೆಲ್ಲ ಹಾಸ್ಪಿಟಲ್ ಹೋಗಿ ಒಂಚೂರು ನೀಟಾಗಿ ಮಾಡ್ಕೊಂಡ್ ಬನ್ನಿ.
ಆರಾಮ್ ನೆಮ್ಮದಿಯಾಗಿರೋ. ಹಾ, ನೆಮ್ಮದಿಯಾಗಿರೋ.
ಆಟೋ ಮಾಡ್ಕೊಂಡು ಈ ನಿನ್ಗೆ ಒಂದ್ ಎರಡು ಮೂರು ಸಲ ಕೇಳಿಲ್ಲಪ್ಪ ನಾನು ಬಂದಾಗ ಆಟೋಕ್ಕೆ.
ಕೇಳಿದ್ರಿ ಅದಾದಮ್ಮ, ನಾವು ಫೋನ್ ಮಾಡಿದ್ವಿ.
ಅಲ್ಲ, ಅಷ್ಟ್ರ ಮೇಲೆ- ಅಷ್ಟ್ರ ಮೇಲೆ ನಾನು ಮತ್ತೆ ಬಂದಿದ್ದೆ.
ಹುಬ್ಳಿ ಅಂತ ಯಾರು ಎತ್ತುತ್ತಾರಪ್ಪ ಫೋನ್, ಯಾರಂತ ಗೊತ್ತಿಲ್ಲ ಅದು.
ಹುಬ್ಳಿನ?
ಹುಬ್ಳಿನ ಯಾವ್ದೋ ಊರು ಮರ. ರಾಣಿಬೆನ್ನೂರು, ರಾಣಿಬೆನ್ನೂರು.
ಅವ್ರ ನಿಮ್ಮ ಅಕ್ಕನ ಮಗನ.
ಈಗ ಹೊಸ ಕಾನೂನು ಬಂದಿದೆ, ಗೊತ್ತಿದೆ? ಹೊಸ ಕಾನೂನು ಹೇಳ್ಬೇಕಾ ಮೇಡಮ್ ಅವರ? ಸಖಿ ಕೇಂದ್ರದಲ್ಲಿ ಒಬ್ಬ ಲಾಯರ್ ಇರ್ತಾರೆ. ಗಂಡ ಹೆಂಡತಿ ಸಮಸ್ಯೆ, ಹಿರಿಯ ನಾಗರಿಕರ ಸಮಸ್ಯೆಗೆ ಇವರೇ ಮೇನು. ಅಜ್ಜಿ ಜೊತೆ ಬಂದು ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಆಗತ್ತೆ. ಅನ್ನ ಹಾಕ್ಬೇಕು. ಏನಕ್ಕೆ? ಮಾನ್ಯತೆ ದೃಷ್ಟಿಯಿಂದ ತಗೊಂಬಂದು ಈಗ ಅವ್ರ ಕಾನೂನು ಹೇಳ್ತಾರೆ, ಕ್ಲೀನಾಗಿ ತಿಳ್ಕೊ, ಅನ್ನ ಹಾಕು. ಸಾಯೋದು ಬಿಡೋದು ನೀನಲ್ಲ, ಭಗವಂತ ಇದ್ದಾನೆ. ತಾಯಿಗೆ ಅನ್ನ ಹಾಕು. ಏ ಮೊಮ್ಮಗನೇ, ಅನ್ನ ಹಾಕ್ತೀಯಾ? ಸಾಕ್ತೀಯಾ? ಅಜ್ಜಿ ನೋಡ್ಕಂತೀಯಾ? ನೋಡು, ಅಜ್ಜಿ ಏನು ಆಶೀರ್ವಾದ ಮಾಡ್ತಾಳೆ ನೀನು ಹೋಗ್ಬೇಕಾರೆ. ಏನು ಆಶೀರ್ವಾದ ಮಾಡ್ತಾಳೆ ಅಜ್ಜಿ? ಸುಖವಾಗಿರು ಅಂತಾಳೆ. ಯಾರನ್ನ ಹಾಕ ಅಪ್ಪ ಹಾಕಿಲ್ಲ ಅಂದ್ರೆ ನೀನು ಹಾಕ್ಬೇಕು. ಆ ಅಜ್ಜಿ ಜವಾಬ್ದಾರಿ ಕೊಡ್ಬೇಕು. ಅಜ್ಜಿ ಯಾರ ಹತ್ರ ಮಾತಾಡ್ತಾಳೆ? ಮಗನ ಹತ್ರ ಮಾತಾಡ್ತಾಳ, ಮೊಮ್ಮಗನ ಹತ್ರ ಮಾತಾಡ್ತಾಳ? ಮೊಮ್ಮಗ ಪ್ರೀತಿ ಮೊಮ್ಮಗನಾಗಿದ್ದು ಒಂದು ತುತ್ತು ಅನ್ನ ಹಾಕಿ ಸಾಕು. ಅರ್ಥ ಆಯ್ತಾ? ಏನು ಮಾಡ್ತಾಳೆ ಅಜ್ಜಿ? ಒಳ್ಳೆ ಆಶೀರ್ವಾದ ಕೊಡ್ತಾಳೆ. ಆಶೀರ್ವಾದ ಬೇಕಾ, ಶಾಪ ಬೇಕಾ? ಹಾಂ ಹಾಂ, ಅಷ್ಟು ಮಾಡು.
ನೀವು ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಮ ಮಗ ನಿಮ್ಮನ್ನ ನೋಡ್ಕೊತಾನೆ, ಇಷ್ಟೇ. ಈಗ ತಲೆ ಮೇಲೆ ನೀರ್ ಹಾಕಿದ್ರೆ
ನಾನು ಈಗಲ್ಲ, ನಾನು ಅದಕ್ಕೆ ಮುಂಚಿನ ಈಗಿನ ಅಂತಲ್ಲ.
ಮೇಡಮ್ ಅವರೇ, ಅದು ಕಾನೂನು ಹೇಳ್ರಿ. ಕ್ರಿಮಿನಲ್ ಏನು ಕೇಸ್?
ಹುಡುಗ ಇದ್ದೆ ನಮ್ಮ ತಂದೆ ತಿರ್ಗಡಗ, ಅವಾಲಿಂದಲೂ ಇವ್ರು ಕಾಪಾಡ್ತಾನೆ ಬಂದಿದ್ದೆ. ನಾನು ಬಿಟ್ಟಿಲ್ಲ ಇವ್ರು, ಕೈ ಬಿಟ್ಟಿಲ್ಲ ನಾನು ಇವ್ರನ್ನ.
ಮತ್ತೆ ನಿರ್ಲಕ್ಷ್ಯ ಮಾಡಿದ್ರೆ ನಿಮ್ಮನ್ನ ಅವೆಲ್ಲ ಬೇಕು ನಾವು.
ಗಾಡಿ ತೆಗಿಬೇಕಣ್ಣ.
ಅಲ್ಲಿ ಹಿಂಗ್ ಮಾಡಿದ್ರೆ ಏನ್
ನೀವೇನ್ ಮಾಡೋದು? ಸ್ವಲ್ಪ ಗಮನ ಇರ್ಬೇಕು ನಿಮ್ಮ ಮಿಸ್ಸಸ್.
ಅಲ್ಲ ಬಿಡ ಈಗ ಏನ್
ಏನ್ ಮಾಡಕ್?
ಶ್ರೀಕಾಂತ, ನಾನು ಬರ್ತೀನಿ. ಹಾಂ, ಬರ್ತೀವಿ. ಸಾಕು ಅವ್ರಿಗೆ ಕಾನೂನು ಹೇಳ್ಬಿಟ್ಟು ಬಂದ್ಬಿಡ್ರಿ ಇಲ್ಲಿ, ಸಾಕು. ಕಾನೂನು ಹೇಳ್ರಿ ಅವ್ರಿಗೆ, ಏನು ಕ್ರಿಮಿನಲ್ ಕೇಸ್ ಬುಕ್ ಆಗತ್ತೆ, ಏನಾಗತ್ತೆ ಅಂತ.
ಅದನ್ನ ನಾವು ಮಕ್ಕಳಾದವರು ನೋಡ್ಬಿಡ್ಬಾರ್ದು.
ಗಾಡಿ ತೆಗಿಬೇಕು.
ಒಂದು ಸ್ವಲ್ಪ ಒಂದು ಕರುಳು ಇದಾಗಬೇಕಲ್ವ ನಮಗೆ?
ಇವ್ ಅದಕ್ಕೆ ನಾನು ಮ್ಯಾಲ್ ಮೇಲೆ ಹೋಗಿ ಕರಿತಾ ಇರ್ತೇನೆ, ಮೇಲ್ ಮೇಲೆ ಹೋಗಿ ಕರಿತಾ ಇರ್ತೇನೆ. ಏಯ್, ನಾ ಬರಲ್ಲ ಹೋಗೋ ನಿನ್ಗೆ. ಏನ್ ಹೇಳ್ಬೇಕು?
ಹೊರಗೆ ಹೋಗಿ ಬಿಡಬಾರ್ದು ಇನ್ನು.
ಅಲ್ಲ.